ಅದರ ಅಧ್ಯಕ್ಷರ ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಅದು ಉತ್ತರ ಕೊಡ್ಲಿಲ್ಲ ಪ್ರಶ್ನೆಗೆ. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಇಲ್ಲ.
ಇಲ್ಲ ಕೊಟ್ರು.
ನಾನ್ ಕೇಳಿದ್ದು 34 ರೂಪಾಯಿ ಏನು ನಾವು ಪ್ರತಿಯೊಬ್ಬ ಫಲಾನುಭವಿಗೆ ಈಗ ಕೊಡ್ತಾ ಇದೀವಿ ಅಕ್ಕಿ, ಪ್ರತಿ ಕೆಜಿ ಅಕ್ಕಿಗೆ, ಅದನ್ನ ಏನು ತಾಂತ್ರಿಕ ದೋಷದಿಂದ ಆ ದುಡ್ಡನ್ನ ಕೊಡ್ಲಿಕ್ಕೆ ಆಗಿಲ್ಲ. ಎಷ್ಟು ಈ ತರ ತೊಂದರೆ ಆಗಿದೆ, ಎಷ್ಟು ಅಕೌಂಟ್ಸ್ ಈ ತರ ತೊಂದರೆ ಆಗಿದೆ, ಅದು ಅರಿಯರ್ಸ್ ಅದನ್ನ ಕೊಟ್ಟಿದಾರ ಇಲ್ವೋ, ಕೊಟ್ಟಿಲ್ಲ ಅಂದ್ರೆ ಅದು ಕೊಡಬೇಕು ಅಂತ ನನ್ನ ಒತ್ತಾಯ.
ಓಕೆ,
ಅದನ್ನ ನಾನು ಸಚಿವರ ಹತ್ರ ಕೇಳಿದ್ದು ನನ್ನ ಎರಡನೇ ಪ್ರಶ್ನೆ ಇದ್ದಿದ್ದು.
ಮೊನ್ನೆ ಅಧ್ಯಕ್ಷ ಪೂರಕವಾಗಿ ಒಂದೇ ಸಣ್ಣ ಸಂಗತಿ ಬಹಳ ಪ್ರಮುಖವಾದ್ದು.
ಅಧ್ಯಕ್ಷರೇ,
APL BPL stop ಮಾಡಿದ್ರು, ಅದು ಯಾವಾಗ ಕೊಡ್ತಾ ಇದ್ರಿ. ಆದ್ರೆ ಹೆಲ್ತ್ ಗ್ರೌಂಡ್ ಮೇಲೆ ಅದಕ್ಕೊಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತ ಇತ್ತು. ಇಲ್ಲಿ ಒಂದು ಪ್ರಾಬ್ಲಮ್ ಆಗ್ತಾ ಇರೋದು, ಒಂದು ಅದನ್ನ ಕಂಟಿನ್ಯೂ ಮಾಡ್ಬೇಕು.
ಕಂಟಿನ್ಯೂ ಮಾಡಿ 3 ದಿನ ಕೊಡುವಂತದನ್ನು ರಿಕ್ವೆಸ್ಟ್.
ಜೊತೆಗೆ ಒಂದು ಸೆಕೆಂಡ್, ಡಯಾಲಿಸಿಸ್ಗೆ ಹೋಗ್ಬಿಟ್ಟಿರ್ತಾರೆ. ಡಯಾಲಿಸಿಸ್ಗೆ ಹೋದಂತ ವ್ಯಕ್ತಿಗಳಿಗೂ ಕೂಡ ಎಲ್ಲೋ ಒಂದ್ ಕಡೆಗೆ ಆ ಥರದ ಬೆನಿಫಿಟ್ ಸಿಗ್ಬೇಕಾಗತ್ತೆ. ಆ ಥರದವರಿಗೆ ನಾವು ಅಕಸ್ಮಾತ್ APL ಇದ್ದದನ್ನು BPL ಮಾಡಿ ಅಂತ ಹೇಳಿ ಸ್ವಲ್ಪ ಅವರು ಗ್ಯಾಸ್ ಇದನ್ನ ಕಾರಣಕ್ಕೋಸ್ಕರ ಬೇರೆ ಬೇರೆ ನಾವು ವ್ಯವಹಾರ ಮಾಡ್ತೇವೆ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತೀವಿ.
ಇಲ್ಲಪ್ಪ.
ಅದ್ರ ಲೈಫ್ ಲಾಂಗ್ ಅವರಿಗೆ ಸಮಸ್ಯೆ. ಹಾಗಾಗಿ ಆ ಥರದವರಿಗೆ ಒಂದು BPL card immediate ಕೊಡಕ್ಕೆ ಎಂದು ಯೋಚನೆ ಮಾಡೋದು ಬಹಳ ಅವಶ್ಯಕತೆ ಇದೆ.
Okay
ಸದಸ್ಯರು ಮೂಡಿಗೆರೆ ವಿಧಾನಸಭೆ, ನಿಮಗೆ ಆಮೇಲೆ ಉತ್ತರ ಕೊಡ್ತೀನಿ, ಅವರದಾದ್ಮೇಲೆ ನಿಮ್ಗೆ ಉತ್ತರ ಕೊಡ್ತೇನೆ.
ಅಲ್ಲ, ಹೌದು.
ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 1800ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ DBT ಮೂಲಕ ಬ್ಯಾಂಕ್ ಖಾತೆಗೆ ಹಣ ಮಾಡಿರುವುದಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದೆ. 3 ತಿಂಗಳು ಅರಿಯರ್ಸ್ ಕೂಡ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಅರಿಯರ್ಸ್ ಕೊಡುವಂಥದ್ರ ಬಗ್ಗೆ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ.
Okay
ಯಾರ್ಯಾರು ಕಾರ್ಡನ್ನ ನಮೂದೆ ಮಾಡಿ ಬ್ಯಾಂಕ್ ಅಕೌಂಟ್ ಇರೋರಿಗೆ ಪ್ರತಿಯೊಬ್ಬರಿಗೂ 100ಕ್ಕೆ 95 ಭಾಗ ಈ ಕಾರ್ಡ್ಗಳಿಗೆ ನಾವು 100ಕ್ಕೆ 95 ಭಾಗ ಕಾರ್ಡ್ಗಳಿಗೆ ನಾವು ಕೊಟ್ಟಿದ್ದೇವೆ. 5% ಏರ್ಪೇರಿದೆ, ಅದನ್ನು ಕೂಡ ಆದಷ್ಟು ಬೇಗ ಬಗೆಹರಿಸ್ತೀವಿ. ಮಾನ್ಯ ಸದಸ್ಯರು ಹೇಳಿದಾಗೆ ಮೆಡಿಕಲ್ ಫೆಸಿಲಿಟೀಸಿಗೆ ಒಂದು ಅವರ ಅರ್ಜಿ ಬಂದ ಮೇಲೆ ಆದಷ್ಟು ಬೇಗ ಅಂದ್ರೆ ಒಂದು ವಾರದೊಳಗಡೆ ಅವ್ರಿಗೆ ಕಾರ್ಡ್ ಕೊಡುವಂತ ಕೆಲಸ ಮಾಡ್ತೀವಿ. ಅದನ್ನ ಯಾವುದೇ ಕಾರಣದಿಂದ ತಡ ಮಾಡಲ್ಲ ಅನ್ನೋದನ್ನ ನಾನು ಸರ್ಕಾರದ ಗಮನಕ್ಕೆ ತರಕ್ಕೆ, ಮಾನ್ಯ ಅಧ್ಯಕ್ಷರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ.
okay, nice. Gopal Krishna Belur, one second.
BPL card ಹೋಡ್ರಿಗೆ ನಾವು ಯಾರು ನಿಜವಾದಂಥ ಫಲಾನುಭವಿ ಕೊಡ್ತೀವಿ ಅಂತ ಹೇಳಿದ್ರು. ಮೊನ್ನೆನೇ ಘನತೆಯುತ ರಾಜ್ಯಪಾಲರ ಭಾಷಣದಲ್ಲಿ ಸರ್ಕಾರ ಹೇಳ್ಕೊಂಡಿದೆ, ಗ್ಯಾರಂಟಿ ಯೋಜನೆಗಳಿಂದ 12 ಕೋಟಿ 1.2 ಕೋಟಿಗೆ ಅಧಿಕ ಕುಟುಂಬಗಳು ಬಡತನ ರೇಖೆಗಿಂತ ಹೊರಗೆ ಬಂದು ಮಧ್ಯಮ ವರ್ಗದ ಸ್ಥಿತಿಗೆ ಏರುತ್ತಿವೆ.
ಅಲ್ಲ, ಅದು ಈಗ
ಅಂದ್ರೆ ಅದಕ್ಕೆ BPL card ಎದಕ್ಕೆ ಬೇಕಧ್ಯಕ್ಷರೇ?
ಅದೀಗ ನೀವು ಚರ್ಚೆ ಮಾಡೋ ಒಂದೊಂದು ನಿರ್ಣಯದಲ್ಲಿ ಮಾತಾಡುವ ಮಾತು ಪ್ರಶ್ನೆ, ಇದೀಗ ಪ್ರಶ್ನೋತ್ತರ.
1.2 ಕೋಟಿ ಈಗಾಗಲೇ ಅವರು APL ಆಗಿದ್ದಾರೆ, ಮತ್ತೆ ಇದ್ರಲ್ಲಿ ಚರ್ಚೆ ಮಾಡ್ತಾ ಇದ್ವಿ ಅಂದ್ರೆ ಗ್ಯಾರಂಟಿ ಫೇಲ್ ಆಗಿದೆ ಅಂತ ಇದ್ರ ಅರ್ಥ.
ಪ್ರಶ್ನೆ ಗೋಪಾಲಕೃಷ್ಣ.